Malashri Belagundi ಅವರು ಟೋಟಲಿ ಶಾಕ್ ಆಗಿದ್ದಾರೆ. ಎಕ್ಸ್ಪೆಕ್ಟ್ ಸಹ ಮಾಡಿರಲಿಲ್ಲ Malu ನಿಪನಾಳ್ ಇಂಥ ಒಂದು ದೊಡ್ಡ ಧೈರ್ಯವನ್ನ ಮಾಡ್ತಾರೆ ತಂಡದ ಗೆಲುವಿಗಾಗಿ. ನೋಡಿ ಯಾವ ರೀತಿ ತಲೆ ಕೂದಲನ್ನೇ ತೆಗೆಸಿದ್ದಾರೆ ಆಫ್. ಅದಂತೂ ತುಂಬಾನೇ ಕಷ್ಟದ ಕೆಲಸ. ಫುಲ್ ಕಂಪ್ಲೀಟ್ ಕೂದಲಂತೂ ಬಳಸ್ಬೋದು ಬೇಕಾರೆ, ಆದ್ರೆ ಈ ಅರ್ಧಂಬರ್ಧ ನೋಡಿ ಸೆಂಟ್ರಲ್ ಮಾತ್ರ ಬಿಟ್ಟು ಆ ರೀತಿಯ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಇದನ್ನ ಮಾಡಲೇಬೇಕು ಅಂತ Malu ಅವರು ಛಲ ತೊಟ್ಟು ಅದನ್ನ ಮಾಡಿ ಮುಗಿಸ್ತಾರೆ, ತಂಡಕ್ಕೆ ಗೆಲುವನ್ನ ತಂದು ಕೊಡ್ತಾರೆ. Malu ಅವರ ಒಂದು ಈ ಒಂದು ಏನಿದೆ ಟಾಸ್ಕ್ ಧೈರ್ಯವನ್ನ ಮೆಚ್ಚಿ Malashri Belagundi ಬಹಳನೇ ಖುಷಿ ಪಟ್ಟಿದ್ದಾರೆ. ಅವರು ಕೂಡ Big boss ಕಾರ್ಯಕ್ರಮ ನೋಡ್ತಾರೆ. ಇನ್ನ Balu Belagundi ಆಪ್ತ ಸ್ನೇಹಿತ Malu ಅವರು. ಸೊ ಹೀಗಾಗಿ ಉತ್ತರ ಕನ್ನಡ ಭಾಗದಲ್ಲಿ ಮಾಳುಗೆ ತುಂಬಾನೇ ಸಪೋರ್ಟ್ ಸಿಗ್ತಾ ಇದೆ. ಬಾಳು ಬೆಳಗುಂದಿಗೂ ಕೂಡ ಅಷ್ಟೇ Big boss ಕಾರ್ಯಕ್ರಮ ಅವರು ಕೂಡ ವೀಕ್ಷಣೆ ಮಾಡ್ತಿರ್ತಾರೆ. ಇನ್ನು ಮಾಲಾಶ್ರೀ ಅವರು ಕೂಡ ಅಷ್ಟೇ ಮನೆಯಲ್ಲೇ ಇರ್ತಾರೆ, ಅವರು ಕೂಡ ಪ್ರತಿದಿನ ಕೂಡ ವೀಕ್ಷಣೆ ಮಾಡ್ತಾರೆ. ಬಹಳಷ್ಟು ಖುಷಿಯಾಗಿದೆ. ನಂತರದಲ್ಲಿ Malu ಅವರ ಪತ್ನಿ ಮೇಘನ ಅವ್ರಿಗೂ ಕೂಡ ಕಾಲ್ ಮಾಡಿ ವಿಶಸ್ ಅನ್ನ ತಿಳಿಸ್ತಾರೆ. ತುಂಬಾ ಚೆನ್ನಾಗಿ ನನ್ನ ಪತಿ ಒಂದು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಕೂಡ ಬೆಸ್ಟ್ ವಿಶ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗ್ತಿದ್ಯಾ? ನೀವು ಕೂಡ ನೋಡ್ತಾ ಇದ್ರೆ Big boss ಕಾರ್ಯಕ್ರಮ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಒಪಿನಿಯನ್ ಶೇರ್ ಮಾಡೋದನ್ನ ಮರಿಬೇಡಿ.